Welcome to Mala Shiva vlog.
ಎಲ್ಲರೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮಸ್ಕಾರ. ಸೊ ನಾನು ಆಚೆ ಹೋಗಿದ್ದೆ ಕ್ಲಾಸ್ಗೆ. ಸೊ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಮನೆಗೆ ಹೋಗ್ತಾ ಇವತ್ತು ನಮ್ಮ anniversary ಇದೆ. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೆ ನಾನು ಹೂವನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಜಸ್ಟ್ ಸರ್ಪ್ರೈಸ್ ಆಗಿರಲಿ ಅಂತ ಹೇಳ್ಬಿಟ್ಟು ಆನ್ the way ಹೋಗ್ತಾ ಇದ್ದೆ, ನೆನಪಾಯಿತು. ಜಸ್ಟ್ ಬೊಕೆ ಥರ ಅವ್ರಿಗೆ ತುಂಬ ಇಷ್ಟ. ನಾನು ಯಾವತ್ತೂ ಕೊಟ್ಟಿರಲಿಲ್ಲ, ಫಾರ್ the first time ಕೊಡ್ತಾ ಇದ್ದೀನಿ. ಸೆಕೆಂಡ್ anniversary ಇದೆ. ನನಗೆ ಈ ಸರ್ಪ್ರೈಸ್ಗಳು, ಎಕ್ಸೈಟ್ಮೆಂಟ್ ಮಾಡೋದು ಅವೆಲ್ಲ ನನಗೆ ಅಷ್ಟು ಅಂದರೆ ಬೇಗ ಫ್ಲ್ಯಾಶ್ ಆಗೋಲ್ಲ. ಏನೋ ಆನ್ the way ಬರ್ತಾ ನನಗೆ ಸೊ ಈ ಹೂ ಇಟ್ಟಿರೋದು ಕಾಣ್ತು. ಸೊ ಹಾಗಾಗಿ ತೊಗೊಂಡು ಬರ್ತಾ ಇದ್ದೀನಿ, ತೊಗೊಂಡು ಹೋಗ್ತಾ ಇದ್ದೀನಿ. ಸೊ let's see, ನಮ್ಮ ಈಗ ಜಸ್ಟ್ ಬಂದ್ಬಿಟ್ಟು ಆಚೆಯಿಂದ ಹೋಗಿ ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಯಾವತ್ತೂ ನಾನು ರೋಸ್ ಕೊಟ್ಟಿಲ್ಲ. ಸೊ ನೋಡೋಣ ಯಾವ ಥರ ಇರುತ್ತೆ ಎಕ್ಸೈಟ್ಮೆಂಟು. ಸೊ ಜಸ್ಟ್ ಸಿ, ಓ ಹೋ ಹೋ, ನಮ್ಮ ಮನೆಯವರು ಓದ್ತಾ ಕೂತಿದ್ದಾರೆ.
ಓ
ಸಿ ಬೇಬಿ, ನಿಮಗೋಸ್ಕರ ನಾವು ಏನೋ ತೊಗೊಂಬಂದಿದ್ದೀವಿ.
ಹೌದಾ,
ಸೊ ಹ್ಯಾಪಿ anniversary ಹೆಂಡತಿ, love you. Happy anniversary ಹೆಂಡತಿ.
Thank you.
Happy anniversary. ಏನು ಅಲ್ಲಿ ಎಲ್ಲ ಕೇಳಬೇಡಿ.
ನೀವು ವ್ಲಾಗ್ ಮಾಡ್ತಾ ಇದ್ದೀರಾ?
ಹಾಂ, ನಾನು ವಿಡಿಯೋ ಮಾಡ್ಕೊತ ಬರ್ತಾ ಇದ್ದೀನಿ.
ನೈಸ್. ಫಸ್ಟ್ ಟೈಮ್ ಇಷ್ಟೆಲ್ಲ ರೋಸ್ ಕೊಟ್ಟಿರೋದು.
ಫಸ್ಟ್ ಟೈಮೇ ಕೊಟ್ಟಿರೋದು ರೋಸ್ ಅಂತ ಕೊಟ್ಟಿರೋದು ಅಂದರೆ ಈ ಥರ ಕೊಟ್ಟಿರೋದು ಫಸ್ಟ್ ಟೈಮು. ನಾರ್ಮಲಾಗಿ
ನಾರ್ಮಲ್ ರೋಸ್ ಕೊಡ್ತಾ ಇರ್ತಾರೆ, ಬಟ್ ಬೊಕ್ಕೆ ಥರ ರೋಸ್.
ನಾರ್ಮಲ್ ರೋಸ್ ಅಂದರೆ ಬಡ್ಸ್ ಬಡ್ಸ್ ರೋಸ್ ಬರುತ್ತಲ್ಲ, ಅದನ್ನೇ ನಾರ್ಮಲಾಗಿ ಪೂಜೆಗೆ ತಂದಾಗ ಸುಮ್ಮನೆ ತಮಾಷೆ ಕೊಡ್ತಾ ಇರ್ತಿದ್ದೆ. So for the first time ಅವರಿಗೆ ನಾನು ಈ ರೋಸ್ನ ಕೊಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ ಬೊಕೆನ ಹೇಳಿ?
ಫುಲ್ ಖುಷಿ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ.
ಅಲ್ಲ ನಾ
ಇದೆ ಏನು ಒಂಥರ ಮೂವಿ ಸ್ಟೈಲಲ್ಲಿ ಕೊಡ್ತಾ ಇದ್ದೀರಾ, ಸೂಪರ್.
ಸೊ ಇರಲಿ ಅಂತ ಹೇಳ್ಬಿಟ್ಟು. ಸೊ ಎಸ್,
ಫಸ್ಟ್ ಟೈಮು ಇಷ್ಟೆಲ್ಲ ರೋಸ್ಗಳು ತಂದಿದ್ದೀರಾ, thank you. ಚೆನ್ನಾಗಿದೆ,
ಇಷ್ಟ ಆಯ್ತಾ ನಿಮಗೆ?
ಸಖತ್ತಾಗಿದೆ,
So second happy second anniversary.
thank you.
ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ.
ಏ thank you. Fresh up ಆಗಿ ಇವಾಗ ಅದೇ ಸೊ ಹಾಂ ಮಾಡಿದೆ.
ಪೂಜೆ ಗೀಜೆ ಮಾಡಿದ್ರಾ ಮನೇಲಿ ಇವತ್ತು? ಹಾಂ, ಏನು ಪೂಜೆ ಮಾಡಿದ್ರಿ?
ಸೊ ಒಳ್ಳೇದಾಗಲಿ ನಿಮಗೂ ಕೂಡ, happy anniversary.
Thank you, thank you so much.
so ಯಾವಾಗಲೂ ದೇವರು ಐಶ್ವರ್ಯ, ಆಯಸ್ಸು, ಆರೋರ ಆರೋಗ್ಯ, ಮತ್ತು ಎಲ್ಲ ನಮ್ಮನ್ನು ಮತ್ತು ನಮ್ಮ ಕುಟುಂಬದನ್ನು ಇಬ್ಬರೂ ಸೇರಿ ಚೆನ್ನಾಗಿ ನೋಡ್ಕೊಳ್ಳೋಣ.
ಹಾಂ ಹಾಂ
ಒಳ್ಳೇದಾಗಲಿ ನಿಮಗೆ, ನೀವು ಅಂದ್ಕೊಂಡಿದ್ದೆಲ್ಲನೂ ಕೂಡ ಈಡೇರಲಿ. ಸೊ ಆ ದೇವರು ಹೆಚ್ಚು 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 ನೆಮ್ಮದಿನ ಇನ್ನೂ ಸಾಕಷ್ಟು ಕೊಡಲಿ.
okay, thank you, thank you so much.
Happy anniversary, love you.
Love you too. ಹಾಂ, ಜಸ್ಟ್ ಜಾಸ್ತಿ ಎಕ್ಸೈಟ್ ಆಗಬೇಡ. ಸೊ ಬರೀ ಇಷ್ಟೇ ಇಲ್ಲ, ಇನ್ನೂ ಸ್ಮಾಲ್ ಒಂದು ಗಿಫ್ಟ್ ಇದೆ, ನೋಡೋಣ.
ಗಿಫ್ಟಾ? ಏನು ಗಿಫ್ಟು?
ಹಾಂ, ಸ್ಮಾಲ್ ಗಿಫ್ಟ್ ಇದೆ. ಸೊ ಹೇಳ್ತೀನಿ, ಜಸ್ಟ್ ನೋಡಿ, ಅಂಥದ್ದೇನಿಲ್ಲ ಗಿಫ್ಟು, ಜಸ್ಟ್ ನಾರ್ಮಲಾಗಿ. Wait wait, okay. So I bring it. So done.
ಓ, ಏನಿದು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡಾ?
ಏನು ಡೈಮಂಡ್ ಗೋಲ್ಡ್ ಏನಿಲ್ಲ, ಸುಮ್ಮನೆ ಓಕೆನಾ?
ಹೌದಾ?
ಹಾಂ, ಡೈಮಂಡ್ ಇದೆ ಅಂತ ಅನ್ಕೋಬೇಡಿ, ಇದ್ದರೆ ಇರ್ಬೋದು, ಹೇಳೋಕ್ಕಾಗಲ್ಲ. I am not sure.
O diamond.
Malabar ಅಂದರೆ ಬರೀ ಡೈಮಂಡ್ ಇರುತ್ತೆ ಅದರಲ್ಲಿ.
ಏ ಓ
S,
hmm so much, thank you.
ಹ್ಞೂ, ಅದರಲ್ಲೇನಿದೆ ಅಂತ ನೋಡಿ. ಸೊ ನಮ್ಮ ಮನೇಲಿ ತೆಗಿಯೋಕ್ಕೇ ಇಷ್ಟು ಒದಾಡ್ತಾ ಇದ್ದಾರೆ, ಇನ್ನು ಹಾಕ್ಕೊಂಡ್ರೆ ಇನ್ನೂ ಒದಾಡ್ತಾರೆ, ಅದು ಗೊತ್ತಿಲ್ಲ. ಹಾಂ, ಸೊ ಪ್ಯಾಕಿಂಗ್ ಚೆನ್ನಾಗಿ ಮಾಡಿರ್ತಾರೆ ಇವರು. ಹಾಂ, ತೋರಿಸ್ಬೋದಾ? ವೀಡಿಯೋದಲ್ಲಿ ತೋರಿಸ್ಬೋದಾ?
ಬೇಡ, ಸೂಪರ್ ಆಗಿದೆ, thank you ಅಮ್ಮ.
ಬೇಡವಾ? ಅಲ್ಲ ತೋರಿಸಿದ್ರೆ
ಇಷ್ಟೆಲ್ಲ ಯಾವಾಗ ತೊಗೊಂಬಂದ್ರಿ? ಏನು ಕತೆ ನಿಮ್ಮದು?
ಏನಿಲ್ಲ, ಜಾತ್ರೆ ನಡೀತಿತ್ತು ತೊಗೊಂಬಂದೆ.
ಗೊಬ್ಬರ ತೊಗೊಂಬಂದ್ರಾ?
ಹಾಂ, ಆವಾಗ ತೊಗೊಂಬಂದಿದ್ದೆ. ಸೊ ಇಲ್ಲೇ ನಾನು ಇಟ್ಟಿದ್ದೆ, ಸರ್ಪ್ರೈಸ್ ಆಗಿರಲಿ ಅಂತ ಬಿಟ್ಟು ನಿಮಗೆ.
Thank you so much.
ಹ್ಯಾಪಿನಾ?
ಹ್ಯಾಪಿನಾ? ನನಗೆ ಒಂದು ಏನೋ ಒಂಥರ ಅನಿಸ್ತಾ ಇದೆ.
ಏನು ಒಂಥರ ಅನಿಸ್ತಾ ಇದೆ, ಇರಲಿ ಪರವಾಗಿಲ್ಲ. ಸೊ ಇನ್ನು ಸಣ್ಣದಾಗಿ ಇನ್ನೊಂದು ಗಿಫ್ಟ್ ಕೊಡ್ತೀನಿ, ವೆಯ್ಟ್ ಮಾಡಿ.
ಹಾಂ,
I am going back. Okay, so ಇನ್ನೊಂದು ಗಿಫ್ಟ್ ಕೊಡ್ತೀನಿ. This is order ಮಾಡಿದ್ದು ಆನ್ಲೈನಲ್ಲಿ. ಸೊ ನಾನು ಕಿತ್ ನೋಡಿದ್ದೀನಿ, ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು.
ಅಬ್ಬಾ,
ಸೊ ನೀವು ಕೂಡ ಒಂದ್ಸತಿ ನೋಡ್ಕೋಬಾರ್ದು.
ಏನಿದು?
ಏನಿಲ್ಲ, ಸುಮ್ಮನೆ ನಿಮಗಾಗಿ ಒಂದು ಸ್ಮಾಲ್ ಗಿಫ್ಟು.
ಹ್ಮ್
ಯಾಕಂದರೆ ಎಲ್ಲ ಗಿಫ್ಟ್ ಎಲ್ಲ ನಿಮ್ಮ ಏನು ಓಹೋ ಏನಂತ ಹೇಳ್ತೀವಿ. ಸೊ ನಿಮ್ಮದೇ ಎ ಟಿ ಎಮ್ಮು, ನಿಮ್ಮದೇ ದುಡ್ಡು.
ನನ್ನ ದುಡ್ಡಲ್ಲಿ ತಂದ್ರೂ ಓಕೆ, ತರೋದು ಇಂಪಾರ್ಟೆಂಟು.
ಹಾಂ, ಹೌದ್ರಾ? ಸೊ ಮತ್ತು
ವಾವ್, ಡ್ರೆಸ್ಸು ಸಖತ್ತಾಗಿದೆ, ಫುಲ್ಲು ಟ್ರೆಡಿಷನ್ ಲುಕ್ಕಲ್ಲಿ ಸೂಪರ್ ಆಗಿದೆ ಡ್ರೆಸ್ಸು.
ಹಾಂ, ಹೌದು ಹೌದು. ಸೊ ಟ್ರೆಡಿಷನ್ ಲುಕ್ಕೇ ಇರಲಿ ಅಂತ ನಿಮಗೆ ಇದೇ ಇಷ್ಟ ಅಲ್ವಾ, tradition look. So order ಮಾಡಿರೋದು ನಾನು ವೆಬ್ಸೈಟ್ ಎಲ್ಲ ಹೇಳಲ್ಲ, ಯಾಕಂದರೆ ನಾವು ಬೇರೆಯವ್ರನ್ನ ಪ್ರಮೋಟ್ ಮಾಡೋದು ಬೇಡ.
S, ಹ್ಞೂ yes, thank you, thank you very much.
Okay okay yeah.
So ನಮ್ಮ ಮನೆಯವ್ರು ಗಿಫ್ಟ್ ಕೊಂಡು ಗಿಫ್ಟ್ ಎಲ್ಲ ನೋಡಿಬಿಟ್ಟು ನನ್ನ ಗಿಫ್ಟ್ ನಾನು ಕೂಡ ಒಂದು ಚಿಕ್ಕದು ಸ್ಮಾಲ್ ಗಿಫ್ಟ್ ತಂದಿದ್ದೀನಿ, ನೋಡುವ.
ಯಾವುದೋ ಏನು ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡೋಂಗಿದೆ.
ಸೊ ಸೊ ನಾನು ಕೂಡ ಗಿಫ್ಟನ್ನು ತೊಗೊಂಬಂದಿದ್ದೀನಿ. It's very small gift, ನಿಮ್ಮಷ್ಟು ಕಾಸ್ಟ್ಲಿ ಗಿಫ್ಟ್ ಏನಲ್ಲ.
ಹಾಂ, ಓಹೋ ಹೋ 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 ಹೋ. ನಾರ್ಮಲಾಗಿ ಟ್ರೌಸರು ಪ್ಯಾಂಟ್ ಅಂತ ಹೇಳ್ತೀವಿ.
ಹ್ಞೂ
ಸೊ ವಿಶಾಲ್ ಮಾರ್ಟ್ ಇದ್ದಂಗಿದೆ ಇದು. ಎಸ್, ಅಂದರೆ ಇಲ್ಲ ಇಲ್ಲ, ಸುಮ್ಮನೆ ಅಂದೆ, ವಿಶಾಲ್ ಮಾರ್ಟಲ್ಲಿ ಇದೇ ಥರ ಇರುತ್ತೆ ಅಂತ ಹೇಳ್ಬಿಟ್ಟು.
ವಿಶಾಲ್ ಮಾರ್ಟಾ? ಓಕೆ,
ಯಾವ ಶಾಪಲ್ಲಿ ಆರ್ಡರ್ ಮಾಡಿದ್ರು? ಯಾವುದು ಬ್ಲಿಂಕಿಟಲ್ಲಿ ಬಟ್ಟೆ ಬೇರೆ ಸಿಗುತ್ತಾ?
ಇಲ್ಲ ಇಲ್ಲ,
ಹಾಂ, ನೀವು ಹೋಗಿ ತೊಗೊಂಡಿದ್ದೀರಾ?
ಬ್ಲಿಂಕಿಟಲ್ಲಿ ಬೇರೆ ಏನೋ ತಗೊ ತರಿಸಿದ್ದೆ ನಾನು.
ನೀವೇ ತೊಗೊಂಬಂದಿದ್ದೀರಾ?
ಹೌದು,
ಯಾವ್ದ್ರಲ್ಲಿ ತೊಗೊಂಬಂದಿದ್ರಿ?
ಯಾವುದ್ರಲ್ಲಿ ಅಂದರೆ ಚೆನ್ನಾಗಿದೆಯಾ?
ಯಾವ ಶಾಪಲ್ಲಿ ತೊಗೊಂಬ?
ಖುಷಿ ಆಯಿತಾ?
ಓಕೆ, ಖುಷಿ ಆಯಿತು, ತುಂಬ ಚೆನ್ನಾಗಿದೆ.
ಖುಷಿ ಆಯ್ತಾ ನಿಮಗೆ?
ಫಾರ್ಮಲ್ ಫಾರ್ಮಲ್ಸ್ ಥರ ನಾನು ಬರೀ ಯಾವಾಗಲೂ ಜೀನ್ಸ್ ಹಾಕಿ.
ನಾನು ಟೀ ಶರ್ಟ್ಸ್ ಯೂಶಲಿ ತೊಗೊಳ್ತಾನೆ ಇರ್ತೀರ ನೀವು, ಸೊ ಹಾಗಾಗಿ ನಾನು ಫಾರ್ಮಲ್ಸ್ ತೊಗೊಂಬಂದಿದ್ದೀನಿ.
ಹೌದೌದು. ಹ್ಞೂ, ಎಷ್ಟಿದೆ ಕಾಸ್ಟು?
ಬಿಡಿ ಬಿಡಿ, ಪ್ರೈಸ್ ಎಲ್ಲ ನೋಡಬೇಡಿ.
ಓಕೆ ಓಕೆ, ಎಲ್ಲ ಕಿತ್ತಿದ್ದೀರಾ?
ಎಸ್
ಎಸ್,
ಎಸ್, ಅದರೊಳಗೆ ಇನ್ನೊಂದು ಪುಟ್ಟದೇನೋ ಇದೆ,
ತರ್ಟಿ ಟು ಸೈಜ್ ಇರಬೇಕು. ಸೈಜ್ ತರ್ಟಿ.
ತರ್ಟಿ ಟು ಸೈಜ್ ಇದೆ, ತರ್ಟಿ ಟೂನೇ ತೊಗೊಂಬಂದಿರೋದು.
ಹಾಂ, Okay, nice.
ಆ ಒಂದ್ರಲ್ಲಿ ಪುಟ್ಟದೇನೋ ಇದೆ, ಒಂದು ಸ್ವಲ್ಪ ನೋಡಿ.
ಓಕೆ, ಇದೇನು ಅದೇ ಏನು ನೀವು ಕೂಡ ಗೋಲ್ಡ್ ತೊಗೊಂಬಂದಿದ್ದೀರಾ? ಏನು ಸಾಲ ಗೀಲ ಮಾಡಿಬಿಟ್ರೇನು ಮತ್ತೆ?
<laughs>
ನನ್ನ ಕೈಲಿ ಆಗಲ್ಲಪ್ಪ ಆಮೇಲೆ. ಹಾಂ, ಹ್ಞೂ. ಸೊ ಓಹೋ ಹೋ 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 ಹೋ, ಅಶೋಕ ಚಕ್ರನೇ ಇದ್ದಂಗಿದೆ ಇಲ್ಲಿ.
ಹ್ಞೂ
ಹ್ಞೂ ಎಲ್ಲ ಸಿಂಹಗಳು ಒಟ್ಟಿಗೆ ಬಂದುಬಿಟ್ಟಿದ್ದಾವೆ.
ಓಕೆನಾ?
ಹಾಂ, ಓಕೆ ಓಕೆ. ಸೊ ಯಾರಿಗಿದು?
ಖುಷಿ ಆಯ್ತಾ ನಿಮಗೆ?
ನನಗೆ ನಾ ಎಮರ್ಜೆನ್ಸಿ ಟೈಮಲ್ಲಿ ವರ್ಕ್ ಆಗುತ್ತಂತನಾ?
ಹ್ಞೂ ಏಯ್, not emergency.
<laughs> Okay, ಹಾಂ, ಖುಷಿ ಆಯಿತು.
ಖುಷಿ ಆಯ್ತಾ?
ಒಳ್ಳೆ ಪಾರ್ಟಿ ಮಾಡ್ಬೋದು ಇದರಲ್ಲಿ. Nice, thank thank you so much.
ಹ್ಞೂ ಬರೀ ಅದರಲ್ಲೇ ಇರ್ತೀರಾ ನಿಮ್ಮ mind? ಹ್ಞೂ
Okay, nice. ಹ್ಞೂ
ಹ್ಞೂ
thank you so much.
thank you.
Thank you. ಇದಕ್ಕೆಲ್ಲ ಎಷ್ಟಾಯಿತು? ಒಂದು ನೂರು ರೂಪಾಯಿ ಕೊಟ್ಟಿರ್ತೀರಾ ಜಾತ್ರೆ ಎಲ್ಲ?
ಹತ್ತು ರೂಪಾಯಿ ಹತ್ತು ರೂಪಾಯಿ.
ಹ್ಞೂ, nice. Okay, thank you so much for your gift.
Yes. So what what's the plan?
ಅಲ್ಲ, ನಾನೇ ನಾನೇ ಏನೋ ಅಂದ್ಕೊಂಡಿದ್ದೆ, ನೀವು ನೋಡಿದ್ರೆ ನನಗಿಂತ ದೊಡ್ಡ ಗಿಫ್ಟೇ ತೊಗೊಂಬಂದಿದ್ದೀರಾ. Yes, thank you so much.
ಹ್ಞೂ thank you thank you. ಇವಾಗ ನೆಕ್ಸ್ಟ್ ಪ್ಲ್ಯಾನ್ ಏನ್ರಿ?
ನಾನೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಏನಿಲ್ಲ, ಜಸ್ಟ್ ಒಂದು ಕಡೆ ಹೋಗೋಣ ನಾರ್ಮಲಾಗಿ, ಏನಂದರೆ ಒಂದು ನಮ್ಮ ಮೂಮೆಂಟ್ನ, ಅಂದರೆ ಒಂದು
ಹ್ಞೂ ಎಸ್, ನಾನೊಂದು ಸರ್ಪ್ರೈಸ್ ಇವೆಂಟ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಂ,
Shall we get ready?
ಯಾ, ಹೋಗಿ ಹೋಗೋಣ, ಅದ್ರಾಗೇನಿದೆ, ಇದೇ ಹಾಕೋಬೇಕಾ?
ಹಾಂ, ಇವಾಗ ಇದೇ ಬಟ್ಟೆ ಹಾಕ್ಕೋಬೇಕು. ಆ್ಯಕ್ಚುಲಿ ನಾನು ಬೇರೆ ಪ್ಲಾನ್ ಮಾಡಿದ್ದೆ, ನಾನು ಬೇರೆ ಬಟ್ಟೆ ಅಂತ. ಬಟ್ ನೀವು ತಂದಿದ್ದು ನೋಡಿ, ನಾನು ನೀವು ಕೊಟ್ಟಿದ್ದ ಬಟ್ಟೆ ಹಾಕೊತೀನಿ. ಇವಾಗ ನಾನು ನೀವು ನಾನು ಕೊಟ್ಟಿದ್ದು ನೀವು ಬಟ್ಟೆ ಹಾಕೊಳ್ಳಿ.
ನಾನು ಎಕ್ಸ್ಟ್ರಾ ಸ್ಮಾಲು, ಓಕೆ, ಸ್ಮಾಲ್ ಅನ್ಸುತ್ತದೆ.
ನಡೆಯುತ್ತೆ ನಡೆಯುತ್ತೆ, ನೋಡಿದ್ರೆ ಆಗುತ್ತೆ ಅನಿಸ್ತಾ ಇದೆ.
ಓಕೆನಾ?
ಹಾಕೊಂಡು ನೋಡ್ತೀನಿ, ಪರವಾಗಿಲ್ಲ.
ಹ್ಞೂ, ಎಕ್ಸ್ ಎಕ್ಸ್ ಎಕ್ಸೆಸ್ ನಂದು medium.
I am small medium, ಅದು ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ.
Okay, does
Okay, thank you. Let's go, let's get ready.
okay okay ready.
Yes, go.
So ನಿಮ್ಮ ಬಟ್ಟೆ ನೀವು ತೊಗೊಳ್ಳಿ, ಓಕೆನಾ?
ಹ್ಞೂ
ಎಸ್.
ಎಸ್, ನಾವು ವಿಜಯನಗರದಲ್ಲಿರುವಂತಹ ಸಿನಿ ಅಡ್ಡ celebration ಪಾಯಿಂಟಿಗೆ ಹೋದ್ವಿ. ತುಂಬ ಚೆನ್ನಾಗಿತ್ತು ಅಲ್ಲೆಲ್ಲ ಡೆಕೋರೇಷನ್ಸ್ ಎಲ್ಲ. ಯಾರಾದರೂ ಪಾರ್ಟಿ ಮಾಡಬೇಕು, ಬರ್ತ್ಡೇಸ್ಗಳನ್ನು ಸೆಲೆಬ್ರೇಟ್ ಮಾಡಬೇಕು, ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೋಬೇಕು, ಈವನ್ ಫ್ಯಾಮಿಲೀಸ್ ಕೂಡ ಹೋಗ್ಬೋದು. ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಹೋಗಬೇಕು ಅಂದರೆ ಟ್ರೈ ಮಾಡಿ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾಧಾರೆಯೇ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾಧಾರೆಯೇ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ.
ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು, ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ಜರಿವ ಜನರೆದುರಿನಲ್ಲಿ ನಿನ್ನ ನೆರಳಾಗಿ ನಿಲ್ಲುವೆ, ಜಗದ ಕೊನೆ ತಿರುವವರೆಗೂ ಬೆರಳ ನಾ ಹಿಡಿದು ನಡೆಯುವೆ.
ಕೇಕ್ ಕಟ್ಟಾದ ನಂತರ ನಾವಿಬ್ಬರೂ ಸೇರಿಕೊಂಡು ಡ್ಯಾನ್ಸ್ ಮಾಡಿದ್ವಿ. ಆ ಎರಡು ತುಣುಕುಗಳು ನಿಮ್ಮೊಟ್ಟಿಗೆ.
ಭಾರಿ ಖುಷಿ ಮರ್ರೆ ನಂಗೆ ನನ್ನ ಹೆಂಡ್ತಿನ್ ಕಂಡ್ರೆ, ಒಂದು ಚೂರು ಬೈಯುವುದಿಲ್ಲ ರಾತ್ರಿ ಕುಡ್ಕೊಂಡ್ ಬಂದ್ರೆ. ಭಾರಿ ಖುಷಿ ಮರ್ರೆ ನಂಗೆ ನನ್ನ ಹೆಂಡ್ತಿನ್ ಕಂಡ್ರೆ, ಒಂದು ಚೂರು ಬೈಯುವುದಿಲ್ಲ ರಾತ್ರಿ ಕುಡ್ಕ ಬಂದ್ರೆ. ಟಿವಿ ರೇಡಿಯೋ ಎಂತ ಬೇಡ ಅವಳು ಮನೆಗಿದ್ರೆ, ಅವಳು ಅಂತ ಇಲ್ಲ ಕಾಣಿ ನಾನು ಊಟ ಮಾಡ್ದೆ. ನನ್ನಕ್ಕಿಂತ ಚೂರು ದಪ್ಪಾರು ನಂಗೆ ಅಡ್ಡಿಲ್ಲ, ಅವಳು ಕಣ್ಣು ಬಿಟ್ರೆ ನಂಗೆ ಮಾತೆ ಬತ್ತಿಲ್ಲ. ಅವಳು ಸೀರೆ ಉಟ್ಕ ಬಂದು ಎದ್ರಿಗೆ ನಿಂತ ಕೂಡ್ಲೆ ಮನ್ಸು ಹೇಳತ್ತೊಂದು ಮಾತು, ಚಂದ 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 ನನ್ ಹೆಂಡತಿ, ಮೂಗಿನ ತುದಿಲಿ ಸ್ವಲ್ಪ ಸಿಟ್ಟು ಜಾಸ್ತಿ. ಚಂದ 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 ನನ್ ಹೆಂಡತಿ, ನನ್ನಂತ ಗಂಡನಿಗೆ ಅವಳೆ ಆಸ್ತಿ.
ಎಸ್, ಹ್ಯಾಪಿ anniversary ಯಜಮಾನ್ರೆ. ನನ್ನ ಜೀವನಕ್ಕೆ ಅರ್ಥ ಕೊಟ್ಟವ, ನನ್ನ ಕನಸುಗಳಿಗೆ ಬೆಂಬಲವಾದವ, ನನ್ನ ನಗು ನೋವಿನ ಪ್ರತಿ ಕ್ಷಣದಲ್ಲೂ ಜೊತೆಯಾಗಿರುವವ ನೀವು. ನಿಮ್ಮನ್ನು ನನ್ನ ಜೀವನದ ಸಂಗಾತಿಯಾಗಿ ಪಡೆದಿರುವುದು ನನ್ನ ಜೀವನದ ಅತಿದೊಡ್ಡ ಆಶೀರ್ವಾದ ಅಂತ ಹೇಳ್ಬೋದು. ನೀವು ಜಸ್ಟ್ ನನ್ನ ಹಸ್ಬೆಂಡ್ ಅನ್ನೋದಕ್ಕಿಂತ ನನ್ನ ಉತ್ತಮ ಸ್ನೇಹಿತ, ನನ್ನ ಶಕ್ತಿ, ನನ್ನ ಸಹನೆ ಮತ್ತು ನನ್ನ ಧೈರ್ಯ ಕೂಡ ನೀವೇ ಆಗಿರ್ತೀರ. ನನ್ನ ಮೌನವನ್ನು ಮಾತಿಲ್ಲದೆ ಅರ್ಥ ಮಾಡಿಕೊಳ್ಳು ಕೊಳ್ತಾ ಇರ್ತೀರ ನೀವು. ನಾನು ಕುಗ್ದಾಗ ಕೈ ಹಿಡಿದು ಎತ್ತುತ್ತಾ ಇರ್ತೀರ. ನಾನು ಸಂತೋಷದಲ್ಲಿದ್ದಾಗ ನನ್ನ ನಗುವಿಗಿಂತ ಹೆಚ್ಚು ಖುಷಿ ಪಡಿಸ್ತಾ ಇರ್ತೀರ ನೀವು. ನನ್ನ ಜೀವನದ ಪಯಣದ ಸುಖ ಸವಾಲುಗಳು ಕೂಡ ನಾವು ಇಬ್ಬರು ಎರಡೂ ಕೂಡ ಇಬ್ಬರು ನೋಡಿದ್ದೀವಿ. ಆದರೆ ಪ್ರತಿಯೊಂದು ಹಂತದಲ್ಲೂ ನೀವು ನನ್ನನ್ನು ಕೈ ಬಿಡದೆ ನಾನಿದ್ದೀನಿ ಎಂದು ಹೇಳಿದ ಪ್ರತಿ ಕ್ಷಣವೂ ನನಗೆ ದೇವರ ವರವ ಅಂತ ಅನಿಸುತ್ತೆ. ನಿಮ್ಮ ಪ್ರೀತಿ ಮಾತುಗಳಲ್ಲಿ, ಸಣ್ಣ ಸಣ್ಣ ಕಾಳಜಿಯಲ್ಲಿ ನೀವು ತೋರಿಸುವಂಥ ಪ್ರೀತಿ ಆಗಿರ್ಬೋದು, ನಿಷ್ಠೆ ಆಗಿರ್ಬೋದು, ಜವಾಬ್ದಾರಿ ಎಲ್ಲವೂ ಕೂಡ ನನಗೆ ತುಂಬ ಇಷ್ಟ. ನಿಮ್ಮ ಪ್ರೀತಿಯಿಂದ ನಾನು ಒಂದು ಕಲ್ತಿರೋದೇನೆಂದರೆ, ಪ್ರೀತಿ ಅಂದರೆ ಕೇವಲ ಮಾತಲ್ಲ, ಒಟ್ಟಿಗೆ ನಡೆಯುವುದು, ಒಟ್ಟಿಗೆ ಬೆಳೆಯುವುದು, ಒಟ್ಟಿಗೆ ಕನಸು ಕಾಣೋದು, ಆ ಕನಸನ್ನು ನನಸು ಮಾಡ್ಕೊಳ್ಳುವಂಥದ್ದು. ನನ್ನ ಜೀವನದಲ್ಲಿ ನಾನು ಇಂದು ನಗ್ ನಗ್ತಾ ಖುಷಿಯಾಗಿ ನೆಮ್ಮದಿಯಾಗಿದ್ದೇನೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಕಾರಣ ನೀವಾಗಿರ್ತೀರ. ನಿಮ್ಮ ಬೆಂಬಲ, ನಿಮ್ಮ ತ್ಯಾಗ, ನಿಮ್ಮ ಪ್ರೀತಿ ಹೆಚ್ಚಾಗಿರುತ್ತೆ. ನಾನು ನಿಮ್ಮ ಸಂಗಾತಿಯಾಗಿದ್ದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. ಈ ವಿಶೇಷ ದಿನ ನಾನು ದೇವ್ರ ಹತ್ರ ಒಂದೇ ಬೇಡ್ಕೊಳ್ಳೋದು, ನಮ್ಮ ಪ್ರೀತಿ ಸದಾ ಹೀಗೆ ಉಳೀಲಿ, ನಮ್ಮ ಸಂಬಂಧದಲ್ಲಿ ನಂಬಿಕೆ, ಗೌರವ, ಸಹನೆ ಇನ್ನಷ್ಟು ಗಟ್ಟಿಯಾಗಲಿ, ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ಕೈ ಹಿಡಿದು ಸಾಗೋಣ. ನಿಮ್ಮ ಜೊತೆ ಈ ಜೀವನವನ್ನು ಹಂಚಿಕೊಂಡಿರೋದಕ್ಕೆ, ನನಗೆ ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ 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 thank you. Once again happy anniversary. Thank you so much. ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ನೋಡಿದ್ದೀರಾ, ಹಾಗೆ ಈ ವ್ಲಾಗ್ನ ನೋಡ್ತಿರೋರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ thank you very much.
Thank you so much. Bye, see you again. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ, ಮತ್ತೆ ಒಂದು ಒಳ್ಳೆ ಉತ್ತಮವಾದಂಥ ಕಂಟೆಂಟ್ನೊಂದಿಗೆ. ಧನ್ಯವಾದಗಳು.
Thank you.